ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ಕೊಡಗು ಜಿಲ್ಲೆಯು ಹಲವಾರು ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತಹ ಒಂದು ಸುಂದರವಾದ ಸ್ಥಳವಾಗಿದೆ. ದೇಶದಲ್ಲೇ ಅತ್ಯಂತ ಪರಿಶುದ್ಧ ಗಾಳಿ ಹೊಂದಿರುವ ನಂಬರ್ ಒನ್ ಸ್ಥಾನ ನಮ್ಮ ಕೊಡಗು ಜಿಲ್ಲೆಯದು. ಸುಂದರವಾದ ಪ್ರಕೃತಿ, ಶುದ್ಧ ಗಾಳಿ, ದೇಶದಲ್ಲಿಯೇ ಅಗ್ರಸ್ಥಾನ ಸಿಕ್ಕಿರುವುದು ನಮ್ಮ ಖುಷಿ ವಿಷಯ ಹಾಗೂ ಹೆಮ್ಮೆಯ ವಿಷಯವಾಗಿದೆ. ಶುದ್ಧ ಗಾಳಿಯ ಗುಣಮಟ್ಟ ಹೀಗೆಯೇ ಉಳಿಸಿಕೊಳ್ಳುವುದರಲ್ಲಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯೂ ಕೂಡ ಹೆಚ್ಚಾಗಿದೆ. ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿಯು ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಹಿತಿ ಪ್ರಕಾರ ಈ ವರ್ಷ ಮಂಜಿನ ನಗರಿ ಮಡಿಕೇರಿ ಅಗ್ರಸ್ಥಾನದಲ್ಲಿದೆ. ಕಳೆದ ವರ್ಷ ಐದನೇ ಸ್ಥಾನದಲ್ಲಿತ್ತು. ಇದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಕೊಡಗು ಒಂದು ಸುಂದರವಾದ ಪ್ರಕೃತಿ ಹೊಂದಿರುವ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿರುವ ಜಿಲ್ಲೆ. ಪ್ರಮುಖವಾದ ಕೊಡಗಿನಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳಾದ ಬೆಟ್ಟ, ಗುಡ್ಡ, ಕಾಫಿ ಗದ್ದೆ, ಬಯಲುಗಳ ನಡುವೆ ಹತ್ತು ಹಲವಾರು ಪ್ರವಾಸಿ ತಾಣಗಳನ್ನು ಈ ಕೊಡಗು ಹೊಂದಿದೆ. ಮಡಿಕೇರಿಯಲ್ಲಿರುವ ಪುರಾತನ ಕೋಟೆ, ಓಂಕಾರೇಶ್ವರ ದೇವಸ್ಥಾನ, ರಾಜಸೀಟ್, ಗಾಂಧಿ ಮಂಟಪ, ನೆಹರು ಮಂಟಪ, ಐತಿಹಾಸಿಕ ಸ್ಮಾರಕವಾದ ಗದ್ದಿಗೆ, ನಿಶಾನೆ ಮೊಟ್ಟೆ, ಕೊಡಗಿನ ಮೆಕ್ಕ ಎಮ್ಮೆಮಾಡು, ಸಾಂಪ್ರದಾಯಿಕ ಐನ್ಮನೆಗಳು, ಕಾವೇರಿ ನಿಸರ್ಗಧಾಮ, ದುಬಾರೆ ಆನೆ ಶಿಬಿರ, ಕೊಪ್ಪದಲ್ಲಿರುವ ಗೋಲ್ಡನ್ ಟೆಂಪಲ್ ಧ್ಯಾನ ಕೇಂದ್ರ, ತಲಕಾವೇರಿ, ಭಾಗಮಂಡಲ ದೇಗುಲಗಳು, ಚಿಕ್ಲಿಹೊಳೆ, ಹಾರಂಗಿ ಡ್ಯಾಮ್ಗಳು, ಪುಷ್ಪಗಿರಿ ಬೆಟ್ಟ, ಹೊನ್ನಮ್ಮನ ಕೆರೆ, ಕೋಟೆ ಬೆಟ್ಟ, ದುಬಾರೆಯಲ್ಲಿರುವ ಸಾಕಾನೆ ಶಿಬಿರವು ಹೆಚ್ಚಾಗಿ ಆ ಪ್ರವಾಸಿಗರನ್ನು ಆಕರ್ಷಿಸಲ್ಪಡುವ ಒಂದು ಸುಂದರವಾದ ಸ್ಥಳ. ನೀವೊಮ್ಮೆ ಕೊಡಗಿಗೆ ಭೇಟಿ ನೀಡಿ ಈ ಸುಂದರ ಸ್ಥಳಗಳನ್ನು ನೋಡಿ ಆನಂದಿಸಿ. ಇನ್ನು ಹತ್ತು ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ಪುರಾತನ ದೇಗುಲವನ್ನು ಹೊಂದಿರುವ ಕೊಡಗು ಜಿಲ್ಲೆಯು ಶುದ್ಧ ಗಾಳಿ, ಹಸಿರು ಪರಿಸರ, ಜುಳು ಜುಳು ನೀರು ಪ್ರವಾಸಿಗರಿಗೆ ತುಂಬ ಅಚ್ಚುಮೆಚ್ಚು. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ವಾಯು ಗುಣಮಟ್ಟವನ್ನು ಸೂಚ್ಯಂಕ ಪ್ರಮಾಣ ಪ್ರಕಾರ ಕೊಡಗಿನಲ್ಲಿ ಶುದ್ಧ ಗಾಳಿಯ ಗುಣಮಟ್ಟ ವರ್ಷದ ಬಹುತೇಕ ದಿನಗಳಲ್ಲಿ ತುಂಬ ಉತ್ತಮವಾಗಿದೆ ಎಂದು ದಾಖಲಾಗಿದೆ. ದೇಶದಲ್ಲಿಯೇ ಅಗ್ರಸ್ಥಾನವನ್ನು ಕೊಡಗು ಜಿಲ್ಲೆಯು ಹೊಂದಿದೆ. ವಾಯು ಗುಣಮಟ್ಟವನ್ನು ಪರೀಕ್ಷಿಸಲು ಎಕ್ಯು I ಸೂಚಕವನ್ನು ಬಳಸಲಾಗುತ್ತದೆ. ಈ ಸೂಚಕದಿಂದ ಮನುಷ್ಯರ ಆರೋಗ್ಯ ಮತ್ತು ವಾತಾವರಣದ ಮೇಲೆ ಉಂಟಾಗುವ ವಾಯು ಮಾಲಿನ್ಯದ ಬಗ್ಗೆ ತಿಳಿಯಬಹುದು. ಮಡಿಕೇರಿಯ ಸ್ಟೋನ್ ಹಿಲ್ನಲ್ಲಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವಾಯು ಮಾಲಿನ್ಯ ಮಾಪನ ಕೇಂದ್ರ ಇದೆ. ಗಾಳಿಯಲ್ಲಿರುವ ಪ್ರತಿ ಕ್ಷಣದ ಬದಲಾವಣೆಗಳು ಇಲ್ಲಿ ದಾಖಲಾಗುತ್ತದೆ. ಇಲ್ಲಿನ ವಿವರಗಳು ಮಂಡಳಿಯ ವೆಬ್ಸೈಟಿನಲ್ಲಿ ಕ್ಷಣ ಕ್ಷಣಕ್ಕೂ ಸಿಗುತ್ತಲಿರುತ್ತದೆ.
ವಾಯುವಿನ ಗುಣಮಟ್ಟ ಹಾಗೂ ಸೇರಿಕೊಂಡಿರುವ ರಾಸಾಯನಿಕ ಅಂಶಗಳ ಮಾಹಿತಿಗಳು ಕೂಡ ಲಭ್ಯವಾಗುತ್ತಿರುತ್ತದೆ. ನಮ್ಮ ಉತ್ತಮ ಆರೋಗ್ಯಕ್ಕೆ ಶುದ್ಧ ಗಾಳಿ, ಶುದ್ಧ ನೀರು, ಕಶ್ಮಲರಹಿತ ವಾತಾವರಣ, ಭೂಲೋಕದ ಸ್ವರ್ಗದಂತಿರುವ ಕೊಡಗು ಜಿಲ್ಲೆಗೆ ದೇಶದಲ್ಲಿಯೇ ಅಗ್ರಸ್ಥಾನ ಲಭಿಸಿದ್ದು ನಮ್ಮ ಹೆಮ್ಮೆಯ ವಿಷಯವಾಗಿದೆ. ಇದನ್ನು ಉಳಿಸಿಕೊಳ್ಳುವುದರಲ್ಲಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯೂ ಹೆಚ್ಚಾಗಿದೆ. ನಮ್ಮೆಲ್ಲರ ಹೆಚ್ಚಿನ ಪ್ರಯತ್ನದಿಂದ ಶುದ್ಧ ಪರಿಸರ, ಶುದ್ಧ ಗಾಳಿ ಮತ್ತು ಉತ್ತಮ ಆರೋಗ್ಯ ಇದುವೇ ನಮ್ಮ ಶ್ರೀಮಂತಿಕೆ ಎಂದು ಮುಂದೆ ಸಾಗೋಣ. ಹಕ್ಕಿಗಳ ಕಲರವದ ಮಧ್ಯೆ ಸುಂದರವಾದ ಪ್ರಕೃತಿಯನ್ನು ಆಸ್ವಾದಿಸೋಣ. ಹಾಗೆಯೇ ವಿಡಿಯೋ ಕೊನೆಯವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ. Thank you.